Audio Jungle.
TEJ PRABHU NEWSಗೆ ಸ್ವಾಗತ. ವಿದ್ಯಾರ್ಥಿಗಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸಿ ಮಾಜಿ ಸಚಿವ ಎ ಬಿ ಪಾಟೀಲ್ ಕರೆ. ಸಂಕೇಶ್ವರ ನಗರದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಎಸ್ ಡಿ ಎಸ್ ಸಂಘದ ವಿನೂತನವಾಗಿ ಭವಿಷ್ಯದ ಹಿತದೃಷ್ಟಿಯಿಂದ ಪರಿಸರ ಪ್ರಜ್ಞೆ ಮತ್ತು ಭವಿಷ್ಯದ ಚಿಂತನೆ ವಿಚಾರಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. S S Arts and Science Institute ಮತ್ತು ಎಲ್ ಕೆ ಖೋತ್ ವಾಣಿಜ್ಯ ಮಹಾವಿದ್ಯಾಲಯ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮ ಎಸ್ ಡಿ ಎಸ್ ಸಂಘದ ಕಾರ್ಯಾಧ್ಯಕ್ಷ, ಮಾಜಿ ಸಚಿವ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್, ಅಂತಾರಾಷ್ಟ್ರೀಯ ಅರಣ್ಯ ಕೃಷಿ ವಿಜ್ಞಾನ ವಿಜ್ಞಾನದ ಚಂದ್ರಶೇಖರ್ ಬಿರಾದಾರ್ ಹಾಗೂ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಸ್ ಬಿ ದಂಡಿನ್ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮಾಜಿ ಸಚಿವ, ಹಿರಿಯ ರಾಜಕಾರಣಿ ಎ ಬಿ ಪಾಟೀಲ್ ಹಾಗೂ ಮುಖ್ಯ ಅತಿಥಿಗಳು ಮಾತನಾಡಿ, ಪರಿಸರವನ್ನು ನಿರ್ಲಕ್ಷಿಸುವುದರಿಂದ ಜನಜೀವನಕ್ಕೆ ವಿನಾಶಕ್ಕೆ ನಾವೇ ಕಾರಣವಾಗುತ್ತೇವೆ. ಪ್ರಾಣಿ, ಪಕ್ಷಿ, ಗಿಡ ಮರಗಳಿಂದ ರಕ್ಷಿಸುವ ಹೊಣೆ ನಮ್ಮದಾಗಬೇಕು. ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಪ್ರತಿಯೊಬ್ಬರೂ ಪರಿಸರ ಪ್ರೀತಿ, ಕಾಳಜಿ ಬೆಳೆಸಿಕೊಳ್ಳಬೇಕು. ಮುಖ್ಯವಾಗಿ ಅದರಲ್ಲಿ ಭವಿಷ್ಯದ ರೂವಾರಿಗಳಾದ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಜಾಗೃತಿಗೊಳಿಸುವುದು ಅತಿ ಅವಶ್ಯಕವಾಗಿದೆ. ಎಲ್ಲ ರೀತಿಯ ಜ್ಞಾನ ಹೊಂದಿರುವ ಮಾನವರಿಂದಲೇ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮವಾಗುತ್ತಿದೆ. ಇನ್ನಾದರೂ ಭವಿಷ್ಯದ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಪರಿಸರ ರಕ್ಷಿಸುವ ಹೊಣೆ ನಮ್ಮದಾಗಿದೆ. ಮಾನವನು ಸಮಾಜ ಜೀವಿ ಎನ್ನುವ ಹಾಗೆ ಆತನು ಪರಿಸರ ಅಥವಾ ಪ್ರಕೃತಿಯ ನಿರ್ ನಿಸರ್ಗದ ಕೂಸು. ಅವನ ಸುತ್ತಮುತ್ತಲೂ ವೈವಿಧ್ಯಮಯವಾದ ನಿಸರ್ಗದ ಸೊಬಗು ಇದೆ. ಅಂದರೆ ಆತನ ಸುತ್ತಮುತ್ತ ನಿನ್ನ ಹಲವಾರು ಮರಗಿಡಗಳಿವೆ, ವಿವಿಧ ಪ್ರಕಾರ ಪ್ರಾಣಿ ಪಕ್ಷಿಗಳಿವೆ, ಅಲ್ಲದೆ ವೈವಿಧ್ಯಮಯವಾದ ಕೀಟ ಪ್ರಪಂಚವಿದೆ. ಈ ಜೀವಿಗಳು ಅಲ್ಲದೆ ಹಲವಾರು ಮಹಾನದಿ, ಸಾಗರ, ಸರೋವರಗಳು, ಕೆರೆಗಳು, ದೊಡ್ಡ ದೊಡ್ಡ ಪರ್ವತ ಶಿಖರಗಳಿವೆ. ಗಾಳಿ, ಬೆಳಕು ಹಾಗೂ ಖನಿಜ ಸಂಪತ್ತನ್ನು ಒಳಗೊಂಡ ಪ್ರಕೃತಿ ಮಾತೆ ಇದ್ದಾಳೆ ಎಂದು ಹೇಳಿದರು. ಬಿ ಎ ಪೂಜಾರ್ ಸರ್, ಸಂತೋಷ್ ತೇರ್ನಿಮಠ್ ಸೇರಿದಂತೆ ಶ್ರೀ ದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷರು, ವ್ಯವಸ್ಥಾಪಕ ಸಮಿತಿಯ ಸದಸ್ಯರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಪ್ರಾಂಶುಪಾಲರು, ಉಪನ್ಯಾಸಕರು, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವೃಂದದವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಹೆಂಗಿರ್ಬೇಕು ಅಂತ ಅನಿಸೋದ್ರ ಮುಖ್ಯ, ಅದೇ ಪರಿಸರ.
ಅದನ್ನು ಇವತ್ತು ಪ್ರತಿಯೊಂದು ಜಗತ್ತಿನಾಗ ಹೇಳಕತ್ತಾರ. ವಾರ್ನಿಂಗ್, ಗ್ಲೋಬಲ್ ವಾರ್ಮಿಂಗ್ ಎಲ್ಲರೂ ಮಾಡಾಕತ್ತಾರ ಮಾಡಾಕತ್ತಾರ. ಎಲ್ಲಿ ಕೇಳಾಕತ್ತೀವಿ ನಾವು? ಯಾರು ಇದ್ದನ್ನೆಲ್ಲ ಹಾಳು ಮಾಡಾಕತ್ತೀವಿ. ಮೆಡಿಸಿನಲ್ ಪ್ಲಾಂಟ್ಸ್ ಹೋಗಿಬಿಟ್ಟಾವ, ಏನು ಉಳಿದಿಲ್ಲ. ಅದಕ್ಕೆ ಹೇಳಾಕತ್ತೀನಿ ನಾನು, ಅದನ್ನು ಉಳಿಸ್ಬೇಕಾದ್ರೆ ನಾವು ಆ್ಯಕ್ಚುಲಿ ಈ ಕಾರ್ಯಕ್ರಮ ಒಂದು ದೊಡ್ಡದು ಮಕ್ಕಳೆಲ್ಲ ಹುಡುಗರು, ಕಾಲೇಜ್ ಹುಡುಗರು ಎಲ್ಲರನ್ನೂ ಕರ್ಕೊಂಡು ಮಾಡ್ಬೇಕಂದ್ರೆ ಮಳೆಗಾಲ ದೊಡ್ಡದು ಎಲ್ಲಿ ಕೂರಾಕ ಸಾಧ್ಯ ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ನಮ್ಮ ಶಿಕ್ಷಕರ ಕರೆಸಿ, ಅದ್ರಾಗೂ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕರೆಸಿರ್ಬೇಕು. ಗುರುಜಿ ಅದಕ್ಕೆ ಬಂದಿರಿ, ಉಳಿದಾರ ಬಂದಿಲ್ಲ, ಕ್ಲಾಸ್ಗಳು ನೋಡ್ತಾವೆ. ನಾನು ಎಲ್ಲರೂ ಕರ್ಸತ್ತೆ ಹೇಳಿದ್ದೀನಿ, ಯಾಕಂದ್ರೆ ನಿಮಗೆ ಮೊದಲು ಮಾಹಿತಿ ಇರಬೇಕು. ಯಾಕೆ ನೀವೇ ಮಕ್ಕಳು ಬೆಳೆಸೋರು, ಭವಿಷ್ಯವನ್ನು ರೂಪಿಸೋರು ನೀವೇ, ಮಕ್ಕಳ ಭವಿಷ್ಯವನ್ನು. ಬರೀ ಶಿಕ್ಷಣದಲ್ಲಿ ಅಷ್ಟೇ ಬೇಡ, ಇವತ್ತು ಅವ್ರ ವೈಯಕ್ತಿಕ ಜೀವನವನ್ನು ರೂಪಿಸುವಲ್ಲಿ ಒಳ್ಳೆಯ ರೀತಿಯಾಗಿ ನಿಮ್ಮ ಪಾತ್ರ ಭಾಳ ದೊಡ್ಡದು. ಪರಿಸರ ಉಳಿಸೋದು ನಿಮ್ಮ ಪಾತ್ರ ಭಾಳ ದೊಡ್ಡದು. ಅದನ್ನ ಹೇಳ್ಬೇಕು, ನೀವು ಮಾಡಬೇಕು, ನೀವು ಮಾಡಬೇಕು. ಅದಕ್ಕೆ ಏನು ಉಳಿದಿಲ್ಲ ಇವತ್ತು, ಹಾಳಾಗ್ತಾ ಇದೆ. ಎಲ್ಲಿಯೂ ಕೂಡ ಶುದ್ಧವಾದ ಕುಡಿಯುವ ನೀರಿನಿಗಿಲ್ಲ. ಬಾಟ್ಲಿಗಳಾಗ ಇದು ಬಿಸಿಲೀರು ನೀರೇ ಇಟ್ಟಾರ, ಇದ್ರಾಗ ಬಾಟ್ಲಿ ಅಷ್ಟೇ ಇದಾವ. ನಮ್ಮ ನೀವು ಬಂದರೆ ತಗೊಂಡು ಇದ್ರ ಸ್ವಲ್ಪ ಪರಿಸರ ಅನುಕೂಲ ಈ ಬಾಟ್ಲಾಗ ಇಟ್ಟಾರ. ಒಳಗೆ ಬಿಸಿನೀರು ವಾಟರ್ ಅದಾವ, ಹೌದಲ್ರಿ ಗುರುಜಿ? ಕರೆಕ್ಟಾ? ನಾವು ಎಲ್ಲಿ ಹೋಗಿ ಮುಟ್ಟಿದ್ದೀವಿ? ಹೇಳಿದ್ರು ಹೊಳೆ ನೀರ ರೀ, ಹೊಳೆ ಸಂಕೇಶ್ವರದಾಗ ಹೊಳೆ ನೀರು ಕುಡ್ತಿದ್ದಿಲ್ಲ ರೀ ಮೊದಲು, ಮೊನ್ನೆ ಕುಡ್ತಿರಿಲ್ಲ, ಈಗ ಯಾಕೆ ಬಿಡಲಿಲ್ಲ? ಇದ್ದದ್ದು ಹೊಲಸೆಲ್ಲ ಹೊಳ್ಯಾಗ ಬಿಡಾಕತ್ತಿರಲ್ಲ. ಈಗ ಹೆಂಗೆ ಬದುಕಬೇಕ, ಹೆಂಗೆ ಜೀವನ ಆಗ್ಬೇಕು ಮಕ್ಕಳ ಭವಿಷ್ಯವು? ಅದಕ್ಕೆ ನಾವು ಮಕ್ಕಳ ಭವಿಷ್ಯವನ್ನು ಒಂದಟ್ಟು ಒಳ್ಳೆಯ ರೀತಿ ರೂಪಿಸ್ಬೇಕಾದ್ರೆ ಸರಿಯಾದ ಮಾರ್ಗದರ್ಶನ ಬೇಕು, ಪರಿಸರ ಉಳಿಬೇಕ, ಸರಿಯಾದ ರೀತಿಯಿಂದ ಜೀವನ ಇಷ್ಟೇ. ನಾವು ಇದ್ರ ಸಲುವಾಗಿ ನಿಮಗೂ ಸ್ವಲ್ಪ ಇದ್ರ ಬಗ್ಗೆ ನಾಲೆಜ್ ಬರಲಿ ಅಂತ ಬರೋದವ್ರನ್ನ ಕರೆದು ನನಗೆ ಭಾಳ ಇಂಪ್ರೆಷನ್ ಆಗ್ತಕ್ಕ ಸರ್. ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೇಳಿದ್ರೆ ನಾನು ವಿನಂತಿ ಮಾಡ್ಕೊತೀನಿ, ಭಾಳಷ್ಟು ಹುಡುಗರು ಇನ್ನೊಂದು ಸಲ ಬ್ಯಾಸಿಗೆ ಇದು ಬಂದಾಗ ಬರ್ರಿ ಹುಡುಗರಿಗೆ.